ಕೇಳ್ಕೊಳ್ತಾ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ ಎಂಬ ಬಸವಣ್ಣನವರ ವಾಣಿಯನ್ನ ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಲಿ ಅಂತ ಹೇಳಿ ದೀಪ ಪ್ರಜ್ವಲನೆಯನ್ನ ನೆರವೇರಿಸ್ತಾ ಇರುವಂತಹ ಸರ್ವ ಮಾನ್ಯರಿಗೆ ಈ ವೇದಿಕೆಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ, ಮಾನ್ಯರೇ, ಈ ಒಂದು ಅಮೃತ ಗಳಿಗೆಗೆ ಸಾಕ್ಷಿಯಾಗಿದೆ ನೂತನ
ಹೆಲ್ತ್ ಮಿನಿಸ್ಟರ್ ಆಗ ಮಾಡಿದ್ದು ಇದು. ಇದು ಬೇರೆಯವರೆಲ್ಲ ಮಾಡಿರೋದಲ್ಲ ಇದು. ಇವತ್ತೇನಾದರೂ ನೀರಾವರಿ ಯೋಜನೆಗಳಿಗೆ ಮೆಡಿಕಲ್ ಕಾಲೇಜ್ ಆಗಿದ್ರೆ, ಅಗ್ರಿಕಲ್ಚರ್ ಕಾಲೇಜ್ ಆಗಿದ್ರೆ, ಶುಗರ್ ಫ್ಯಾಕ್ಟರಿ ಉಳಿದಿದ್ರೆ ಅದಕ್ಕೆ ಕಾಂಗ್ರೆಸ್ ಸರ್ಕಾರ ಕಾರಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಚೆಲುವರಾಯ ಸ್ವಾಮಿಯೂ ಕೂಡ ಕಾರಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅವರು ಕೃಷಿ ಮಂತ್ರಿಯಾಗಿ ಮಂಡ್ಯದವರಾಗಿ ಬಹಳ ಒಳ್ಳೆ ಕೆಲಸ ಕೃಷಿ ಇಲಾಖೆಯಲ್ಲಿ ಮಾಡ್ತಾ ಇದ್ದಾರೆ. ಅವ್ರು ಇನ್ನೂ ಒಳ್ಳೆ ಕೆಲಸ ಮಾಡಲಿ ಅಂತೇಳಿ ನಾವೆಲ್ಲ ಅವ್ರಿಗೆ ಬೆಂಬಲ ಕೊಡೋಣ.
ಹಲೋ.
ಇಡೀ ರಾಜ್ಯದ ಜನ ಮೆಚ್ಕೊಂತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಇಲ್ಲೇ ಕರೂರು ಹಾಸ್ಟ್ಲು ಭಾಷಣ ಇವನು ಸಿದ್ದರಾಮಯ್ಯ ಆಯ್ತದೆ.
ಆಮೇಲೆ ನಾನು ಮಂಡ್ಯದಲ್ಲಿ ಇವತ್ತು ಅನೇಕ ಕಾರ್ಯಕ್ರಮಗಳಿಗೆ
ಹಾಂ. ಹ್ಞೂ, ಬನ್ನಿ.
ಶಂಕುಸ್ಥಾಪನೆ ಮಾಡ್ತಕ್ಕಂಥ, ಅಡಿಗಲ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಇವತ್ತು DCC bank ಅದಕ್ಕೆ ಇಲ್ಲಿವರೆಗೆ ಒಂದು ಆಡಳಿತ ಭವನ ಇರಲಿಲ್ಲ. ಆ ಆಡಳಿತ ಭವನಕ್ಕೆ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದೇವೆ. ಇದು ಕೂಡ ಇವರೆಲ್ಲರ ನಮ್ಮ ಸರ್ಕಾರದ ಅವಧಿನಲ್ಲೇ ಆಗಿರ್ತಕ್ಕಂಥದ್ದು. ಚಂದ್ರಶೇಖರ್, ಗೊತ್ತಾಯ್ತೇನಪ್ಪ?
ಇದೆಯಲ್ಲ, ಇದು ಒಂದು government sugar factory, government sugar factory. ನಾನು ಮುಖ್ಯಮಂತ್ರಿ, ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಕೂಡ ಹಣ ಕೊಟ್ಟಿದ್ದೆ ಇದಕ್ಕೆ. ಈಗಲೂ ಕೂಡ 50 ಕೋಟಿ ರೂಪಾಯಿ ನಾವು ಅಧಿಕಾರಕ್ಕೆ ಬಂದ 15-20 ದಿನಗಳಲ್ಲೇ 15-50 ಕೋಟಿ ರೂಪಾಯಿಗಳನ್ನು ಕೊಟ್ಟೆ. ಗೊತ್ತಾ ನಿಮಗೆ? 50 ಕೋಟಿ ರೂಪಾಯಿಗಳನ್ನ ಕೊಟ್ಟೆ. ಆಮೇಲೆ ಇತ್ತೀಚೆಗೆ ಅದು ಕರೆಂಟ್ ಬಿಲ್ಲು ಜಾಸ್ತಿ ಆಗ್ಬಿಟ್ಟಿತ್ತು, ಅದ್ರ ಬಡ್ಡಿ ಎಲ್ಲ ಪೂರ್ಣ ಮನ್ನಾ ಮಾಡೋದು, ಅಸಲು ಮನ್ನಾ ಮಾಡಿದ್ವಿ. ನೋಡು, ನೀನು ಲಕ್ಕಿ ಚಲೋ, ನಿನ್ನ ಕಾಲದಲ್ಲಿ ಅಸಲು ಬಡ್ಡಿ ಮನ್ನಾ ಮಾಡಿರೋದು ಅಷ್ಟೇ ಅಲ್ಲ, 50 ಕೋಟಿ ರೂಪಾಯಿಗಳನ್ನು ಕೂಡ ಕೊಟ್ಟಿದ್ದೀವಿ. ಸೊ ಹಾಗಾಗಿ ಮಂಡ್ಯ ಜಿಲ್ಲೆ ಜನ ಸ್ವಲ್ಪ ಒರಟು ಗಡಸ್ತನ ಇದೆ, ಆದರೆ ಮನಸ್ಸು ಒಳ್ಳೆಯದು, ಪಾಪ ಉಪಕಾರ ಸ್ಮರಣೆ ಇದೆ. ಏನ್ ಮಾಡಿದ್ರು ಕೂಡ ಅದನ್ನು ನೆನ್ಕೊಳ್ತಕ್ಕಂಥ ಸ್ವಭಾವ ಇದೆ. ಅದರಿಂದ ನಾನು ಮಂಡ್ಯ ಜನ ಪೂರ್ಣ ಹೆಚ್ಚಾಗಿ ವ್ಯವಸಾಯದಲ್ಲಿ ನಿರತರಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಈ ಸಾರಿ ನಮ್ಮ ಸರ್ಕಾರ ಚೆಲುವರಾಯಸ್ವಾಮಿ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ಮತ್ತು ನಮ್ಮ MLAಗಳು, MLCಗಳು ಎಲ್ಲರೂ ಕೂಡ ಒತ್ತಾಯ ಮಾಡಿದ್ರು. ಮಾಡಿ ಒಂದು ಮಂಡ್ಯ ಜಿಲ್ಲೆಗೆ ಒಂದು ಕೃಷಿ ವಿಶ್ವವಿದ್ಯಾನಿಲಯ ಅದನ್ನು ಕೂಡ ಮಂಜೂರು ಮಾಡಿದ್ರು. ಅದಕ್ಕೆ 25 ಕೋಟಿ ರೂಪಾಯಿನೂ ಕೂಡ ಕೊಟ್ಟಿದ್ದೀವಿ. ಇನಿಷಿಯಲ್ ಆಗಿ 25 ಕೋಟಿ ರೂಪಾಯಿಗಳನ್ನು ಕೂಡ ಕೊಟ್ಟಿದ್ದೀವಿ. ಇವತ್ತು ಯಾರ್ಯಾರು ನಾವು ಮೆಡಿಕಲ್ ಕಾಲೇಜ್ ಮಾಡಿಸ್ತೋ, ನಾವು ಮೆಡಿಕಲ್ ಕಾಲೇಜ್ ಮಾಡಿಸ್ತೋ ಅಂತಾರಲ್ಲ, ಅದೆಲ್ಲ ಸುಳ್ಳು. ನಾನು ಧರ್ಮಸಿಂಗ್ ಅವರು ಮುಖ್ಯಮಂತ್ರಿ ಆಗಿರುವಾಗ ನಾನು ಹಣಕಾಸಿನ ಮಂತ್ರಿ ಆಗಿದ್ದೆ. ಆಗ ಆಗಲಿಲ್ಲ ಮೆಡಿಕಲ್ ಕಾಲೇಜ್.